Hello friends, welcome back to my YouTube channel Pooja Kannada ವ್ಲಾಗ್ಸ್ಗೆ ಎಲ್ಲರಿಗೂ ಸುಸ್ವಾಗತಗಳು. ಸೊ ಇವತ್ತಿನ ವ್ಲಾಗ್ ಏನಂತಂದರೆ, ನೀವು ಆಲ್ರೆಡಿ ನೋಡಿರ್ತೀರ ತಮ್ಲೈನಲ್ಲಿ, ವಯನಾಡ್. ಸೊ ಎಸ್, ನಾಳೆ ನಾನು ವಯನಾಡ್ಗೆ ಹೋಗ್ತಾ ಇದ್ದೀನಿ. ಅಂದರೆ ಬ್ಯಾಂಗ್ಳೂರ್ ಇವತ್ತು ನೈಟ್ ಬಿಟ್ಟು ಮಾರ್ನಿಂಗ್ ನಾನು ವಯನಾಡ್ಗೆ ರೀಚ್ ಆಗ್ತಾ ಇದ್ದೀನಿ. ಸೊ ನಾಳೆ ವಯನಾಡಲ್ಲಿ ನಾನು ಯಾವ್ಯಾವ ಪ್ಲೇಸ್ಗೆ ವಿಸಿಟ್ ಮಾಡ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀನಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಬನ್ನಿ, ವಯನಾಡಲ್ಲಿ ನಮ್ಮ ಡೇ ಹೇಗಿತ್ತು ಅಂತ ಎಲ್ಲ ನೋಡೋಣ.
ಸೊ ನಾವು ನೈಟ್ ಬಿಟ್ಟು ಮಾರ್ನಿಂಗ್ ವಯನಾಡ್ಗೆ ರೀಚ್ ಆದ್ವಿ. ರೆಸಾರ್ಟ್ಗೆ ರೀಚ್ ಆಗಿ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು, ಸೊ ಫುಲ್ ರೆಡಿ ಆಗಿಬಿಟ್ಟು, ಟಿಫನ್ ಎಲ್ಲ ರೆಸಾರ್ಟಲ್ಲೇ ಆಯಿತು. ಟಿಫನ್ ಎಲ್ಲ ಮಾಡಿಕೊಂಡು ನಾವು ಫಸ್ಟ್ ಹೋಗಿದ್ದ ಪ್ಲೇಸ್ ಬಂದುಬಿಟ್ಟು ಕಾಂತನ್ಪರ ವಾಟರ್ಫಾಲ್ಸ್ ಅಂತ. So very very beautiful place. ನಿಜವಾಗ್ಲೂ ತುಂಬಾ ಪೀಸ್ಫುಲ್ ಆಗಿತ್ತು. ಸೊ ಸ್ಟಾರ್ಟಿಂಗ್ ಹೋಗಬೇಕಾದ್ರೆ ಈ ಥರ ಚಿಕ್ಕದಾಗಿ ಫಾಲ್ಸ್ ಕಾಣಿಸುತ್ತೆ. ಇದೇನಿದು ಈ ಥರ ಇದೆ ಫಾಲ್ಸು ಅನ್ನೋ ಥರ ಕಾಣಿಸುತ್ತೆ. ನೀವು ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಕಾಣಿಸೋವಂಥ ಪ್ಲೇಸ್ ಇದೆಯಲ್ವ, ಅದು ನಿಜವಾಗ್ಲೂ ಸ್ವರ್ಗ. ಆ್ಯಕ್ಚುಲಿ ಆ ಪ್ಲೇಸ್ ಹೇಗಿದೆ ಅಂತಂದರೆ, ಸುತ್ತಮುತ್ತ ಫುಲ್ಲು ಫಾರೆಸ್ಟು. ಸೊ ಫುಲ್ಲು nature ಸೆಂಟರಲ್ಲಿ ಈ ವಾಟರ್ಫಾಲ್ಸ್ ಹರಿತಾ ಇದೆ. ಸೊ ಅದು ನಿಜವಾಗ್ಲೂ ಅದು ನೋಡೋದಕ್ಕೆ ತುಂಬಾ ಅದ್ಭುತವಾಗಿದೆ. ಸೊ ನಾವಲ್ಲಿ ಇರಬೇಕಾದ್ರೆ ಅಲ್ಲಿರುವಂಥ ಒಬ್ಬರು ಸ್ಟ್ರೇಂಜರ್ ನಮಗೆ ಪರಿಚಯ ಆದರು. ಸೊ ಅವರು ವಿಡಿಯೋ ನಾನೇ ಕ್ಲಿಕ್ ಮಾಡ್ತೀನಿ ಕೊಡಿ ಅಂದ್ಬಿಟ್ಟು ನಮ್ಮ ವಿಡಿಯೋನ ತೆಗೆದ್ರು.
ಇದ್ದಾರೆ. ಹೆಂಗಿದೆ ಫಾಲ್ಸ್? ಚೆನ್ನಾಗಿದ್ಯಾ? ಹೇಳಿ ನೀವು, ನಮ್ಮ ಬೊಂಬೆ ಥರ ನಿಂತ್ಕೋಬೇಡಿ.
ಅಲ್ಲಿ ಹಾಗೆ ಸ್ವಲ್ಪ ತಮಾಷೆಗಳನ್ನ ಮಾಡಿಕೊಂಡು, ಅಲ್ಲೊಂದೆರಡು ಮೂರು ಫೋಟೋಗಳನ್ನ ಕ್ಲಿಕ್ ಮಾಡಿಕೊಂಡು, ಫೋಟೋಸ್ ತಗೊಂಡು, ನಾವು ನೆಕ್ಸ್ಟ್ ಹೋಗಿದ್ದು 900 ಕಂಡಿ ಈಕೋ ಪಾರ್ಕ್ ಅಂತ. ಸೊ ನಾವು ಈ ಪಾರ್ಕಿಗೆ ಹೋಗಬೇಕಂದ್ರೆ ನಾವು ಜೀಪಲ್ಲೇ ಹೋಗಬೇಕು. ಯಾವುದೇ ಓನ್ ವೆಹಿಕಲ್ ಅಲ್ಲಿ ಅಲೋ ಇಲ್ಲ, because ಅಷ್ಟು ವರ್ಸ್ಟ್ ಆಗಿ ಇದೆ ಆ ರೋಡು. ಸೊ ಜೀಪಲ್ಲೇ ಹೋಗಬೇಕು, ಜೀಪಲ್ಲೇ ಬರಬೇಕು. ಆ ನೇಚರ್ಗಳ ಮಧ್ಯೆ ಸ್ವಲ್ಪ ಗೇಮ್ಸ್ಗಳಿದ್ದಾವೆ. ಅಂದರೆ ಲೈಕ್ ರೆಸಾರ್ಟಲ್ಲಿ ನಿಮಗೆ ಯಾವ್ಯಾವ ಥರ ಗೇಮ್ಸ್ಗಳು ನಿಮಗೆ ಸಿಗುತ್ತೆ, ಸೊ ಸೇಮ್ ಗೇಮ್ಸ್ಗಳೆಲ್ಲ ಇಲ್ಲಿದೆ. ಅಲ್ಲಿರುವಂಥ ಗೇಮ್ಸ್ನೆಲ್ಲ ಆಡಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ನಾವಲ್ಲಿ ಟ್ರೈ ಮಾಡಿದ್ದು ಹೈಯೆಸ್ಟು ಜೈಂಟ್ ಸ್ವಿಂಗು. ಸೊ ಸಿಕ್ಕಾಪಟ್ಟೆ ಭಯ ಆಗಿತ್ತು ನನಗೆ. ಆ್ಯಕ್ಚುಲಿ ನಮಗಿಂತ ಮುಂಚೆ ಒಬ್ಬರು ಕಪಲ್ಲು ಅದು ಆಡಿದ್ರು. ಅವ್ರನ್ನ ನೋಡಿನೇ ನಾನು ಆಲ್ರೆಡಿ ಭಯ ಪಟ್ಕೊಂಡ್ಬಿಟ್ಟಿದ್ದೆ. ಸೊ ಆ್ಯಂಡ್ ನಾನು ಹೋಗ್ಬೇಕಾದ್ರೆ ಅಂತೂ ಸಿಕ್ಕಾಪಟ್ಟೆ ಭಯ ಇತ್ತು. ಸೊ ನಾನು ಕಣ್ಣು ಓಪನ್ನೇ ಮಾಡಿಲ್ಲ, ಒಂದು ಟೂ ಇದಾಗೋವರೆಗೂ ಕಣ್ಣು ಕ್ಲೋಸ್ ಮಾಡಿಕೊಂಡೇ ಇದ್ದೆ, ಅಷ್ಟು ಭಯ ಆಗಿತ್ತು. ಬಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿದೆ.
ಈ ಆ್ಯಕ್ಟಿವಿಟೀಸ್ ಎಲ್ಲ ಆದಮೇಲೆ ನಾವು ಹೋಗಿದ್ದು the most beautiful place, glass bridge. So ತುಂಬಾ ಬ್ಯೂಟಿಫುಲ್ ಪ್ಲೇಸ್. ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ನಾವು ನೋಡ್ತಾ ಇರಬೇಕಾದ್ರೆ ಒಂದು 5 ಹೀಲ್ಸ್ ನಮಗೆ ಕಾಣಿಸುತ್ತೆ. ಸಿಕ್ಕಾಪಟ್ಟೆ ನೇಚರ್ ಆ್ಯಂಡ್ ಕೆಳಗಡೆ ನದಿ ಹರಿತಾ ಇರೋವಂಥ ಶಬ್ದ ಆ ನೇಚರಲ್ಲಿ ನಿಜವಾಗ್ಲೂ ತುಂಬಾ ಚೆನ್ನಾಗಿರುವಂಥ ಪ್ಲೇಸ್ ಗ್ಲಾಸ್ ಬ್ರಿಡ್ಜು. ವಯನಾಡ್ಗೆ ಹೋದರೆ ದಯವಿಟ್ಟು ಈ ಥರ ಒಂದು ಪ್ಲೇಸ್ನ ಮಿಸ್ ಮಾಡ್ಕೋಬೇಡಿ. ತುಂಬಾ ಚೆನ್ನಾಗಿರುವಂಥ ಪ್ಲೇಸ್ ಇದು. ಎಲ್ಲ ಆದಮೇಲೆ ನೆಕ್ಸ್ಟ್ ನಾವು ಹೋಗಿದ್ದೆ zip line, the longest zip ಲೈನ್ಗೆ. ಓ ಮೈ ಗಾಡ್! ಸೊ ವಯನಾಡ್ಗೆ ಯಾರ್ಯಾರು ಹೋಗ್ತೀರಾ, ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ನೀವು ಹೋಗ್ತೀರಾ ಅಂದರೆ ಜಿಪ್ ಲೈನ್ನ ಮಾತ್ರ ನಿಜವಾಗ್ಲೂ ಮಿಸ್ ಮಾಡ್ಕೋಬೇಡಿ. The longest zip line 2 way ಇರುತ್ತೆ. ಸೊ 700 ಮೀಟರ್ಸ್ ಇದೆ. ನಾವು ಜಿಪ್ ಲೈನಲ್ಲಿ ಹೋಗ್ಬೇಕಾದ್ರೆ ಲೈಟಾಗಿ ಮಳೆ ಕೂಡ ಬರ್ತಾಯಿತ್ತು. ಆಹಾ, ಏನು ಮಜಾ ಅಂತೀರಾ. ಹಿಂದೆಗಡೆ ಆ ನೇಚರಲ್ಲೆಲ್ಲ ಕ್ಲೌಡ್ ತುಂಬಿಕೊಂಡಿರುವಂತಹ ಒಂದು ಬ್ಯೂಟಿಫುಲ್ ಪ್ಲೇಸು. ಅಲ್ಲಿ ನಾನು ಜಿಪ್ ಲೈನಲ್ಲಿ ಹೋಗಬೇಕಾದ್ರೆ ರಿಯಲಿ ಆ್ಯಕ್ಚುಲಿ ನಾನು ವಯನಾಡ್ಗೆ ಹೋಗಬೇಕು ಅಂತ ಇದ್ದಿದ್ದೆ ಮೇನ್ಲಿ ಜಿಪ್ ಲೈನ್ಗೋಸ್ಕರ.
ಆ್ಯಕ್ಟಿವಿಟೀಸ್ ಎಲ್ಲ ಆದಮೇಲೆ ನೆಕ್ಸ್ಟ್ ನಾವು ಹೋಗಿದ್ದು ಕಾಫಿ ಎಸ್ಟೇಟ್ಗೆ. ಕಾಫಿ ಎಸ್ಟೇಟ್ಗೆ ಹೋಗ್ಬಿಟ್ಟು ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಫೋಟೋಸ್ ಎಲ್ಲ ತೊಗೊಂಡು ನಮ್ಮ ರೂಮ್ಗೆ ರಿಟರ್ನ್ ಆದ್ವಿ. ಹಾಗಿದ್ರೆ ರೆಸಾರ್ಟಲ್ಲಿ ಅಲ್ಲಿರುವಂಥ ಸ್ಟ್ರೇಂಜರ್ಸ್ಗಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರು. ಅವ್ರ ಜೊತೆಲಿ ನಾವು ಒಂದೆರಡು ಸ್ಟೆಪ್ ಹಾಕಿದ್ವಿ. ನೆಕ್ಸ್ಟ್ ಡೇ ನಾವು ಫ್ರೆಶ್ ಅಪ್ ಆಗಿ ಮಾರ್ನಿಂಗ್ ನಾವು ಹೋಗಿದ್ದು ಪೂಕೋಡೆ ಲೇಕ್ ಅಂತ. ಸೊ ಇದು ಜಸ್ಟ್ ಒಂದು ಲೇಕು, ಇಲ್ಲಿ ಏನೇ ಅಂತ ನೋಡೋ ಪ್ಲೇಸಸ್ ಇಲ್ಲ, ಜಸ್ಟ್ ಒಂದು ಬೋಟಿಂಗ್ ಪ್ಲೇಸ್ ಅಷ್ಟೇ. ಸೊ ಅಲ್ಲಿ ಬೋಟಿಂಗ್ ಮಾಡಿ ಎಂಜಾಯ್ ಮಾಡಿದ್ವಿ. ಇದಾದಮೇಲೆ ನಾವು ನೆಕ್ಸ್ಟ್ ಹೋಗಿದ್ದು ವಯನಾಡ್ ಜಂಗಲ್ ಬುಕ್ ಅಂತ. ಇದು ಒಂದು ಪೆಟ್ ಸೆಂಟರ್. ಅಲ್ಲಿ ಪೈಥಾನ್ನ ಟ್ರೈ ಮಾಡಿದ್ವಿ. ಸೊ ಫಸ್ಟ್ ಟೈಮ್ ನಾನು ಈ ಥರ ಟ್ರೈ ಮಾಡಿದ್ದು. ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು ಆ್ಯಂಡ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಸ್ನೇಕ್ಸ್ನ ಮುಟ್ಟಿದ್ದೀನಿ, ಬಟ್ ಯಾವತ್ತೂ ಈ ಥರ ಎಲ್ಲ ಹಾಕ್ಕೊಂಡು ಟ್ರೈ ಮಾಡಿಲ್ಲ. ಅದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಥರ ಚೆನ್ನಾಗಿತ್ತು.
ನೆಕ್ಸ್ಟ್ ನಾವು ಹೋಗಿದ್ದು ಏನೂರು ವಿಲೇಜ್ ಅಂತ. ಸೊ ಈ ಪ್ಲೇಸಲ್ಲಿ ಏನಿದೆ ಅಂತಂದರೆ, ಆವಾಗ ಹಳೆ ಕಾಲದಲ್ಲಿ ಹೇಗಿತ್ತು ಮನೆ ಅನ್ನೋದನ್ನು ಇವರು ಒಂದು ಬೆಟ್ಟದ ಮೇಲೆ ಆ ಮನೆ ಥರ ಒಂದು ಕಟ್ಟಿದ್ದಾರೆ. ಆ್ಯಂಡ್ ಮೇನ್ ಥಿಂಗು ಇಲ್ಲಿ ಏನು ಹೋಗೋದಂತಂದರೆ, ನೇಚರ್ ಎಂಜಾಯ್ ಮಾಡೋದಕ್ಕೆ ಹೋಗ್ತಾರೆ. ಸೊ ಅದೆಲ್ಲ ಬೆಟ್ಟದ ಮೇಲೆ ಅದು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಆ್ಯಂಡ್ ಅಲ್ಲಿ ಹೋದಾಗ ಮೇನ್ಲಿ ನೋಡೋದು ನೇಚರೇ. ಅಲ್ಲಿ ಸುತ್ತಮುತ್ತ ಫುಲ್ಲು ಬೆಟ್ಟಗಳೇ ಇರೋದು. ಆ ಬೆಟ್ಟಗಳ ಮೇಲೆ ಮೋಡಗಳು ಓಡಾಡೋ ಆ ಒಂದು ನೋಡ್ತೀವಲ್ವ, ಆ ಫೀಲೇ ಅದು ಬೇರೆ. ಸೊ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಅಲ್ಲಿ ಆ ಊರಿನ ಒಂದು ಕಲ್ಚರಲ್ ಡ್ಯಾನ್ಸ್ ಅಲ್ಲಿ ಇದೆ. ಸೊ ಅದೆಲ್ಲ ಒಂದು ಚಿಕ್ಕ ಪುಟ್ಟ ಆ್ಯಕ್ಟಿವಿಟೀಸ್ ಥರ ಒಂದು ಇದೆ ಅಲ್ಲಿ ಅಷ್ಟೇ. ಅಲ್ಲಿರುವಂತಹ ಬ್ಯೂಟಿಫುಲ್ ಪ್ಲೇಸಸ್ನ ನೋಡಿಕೊಂಡು, ಅಲ್ಲಿರುವಂಥ ನೇಚರ್ನ ಎಂಜಾಯ್ ಮಾಡಿಕೊಂಡು, ಹೀಗೆ ನಮ್ಮ ಬ್ಯೂಟಿಫುಲ್ Wayanad Tripನ ಅಲ್ಲಿಗೆ ನಾವು ಖುಷಿಯಾಗಿ ಎಂಡ್ ಮಾಡಿದ್ವಿ.